ಈ ಒಬ್ಬ ಬರಹಗಾರನ ತಾಕತ್ತು ಏನು ಅಂತ ಗೊತ್ತಾಗೋದು ಮತ್ತೊಬ್ಬ ಬರಹಗಾರನ ಸಿನಿಮಾಗೆ ಕೆಲಸ ಮಾಡಿದಾಗ ಮಾತ್ರ ಅಂತ ನನಗನ್ಸುತ್ತೆ. ರಾಜ್ ಬಿ ಶೆಟ್ಟಿ ಅವರ ರಕ್ಕಸ ಪುರದೋಳ್ ಸಿನಿಮಾಗೂ ನೀವೇ ಡೈಲಾಗ್ಸ್ ಬರೀತಿದ್ದೀರಾ ಅಂತ ಕೇಳ್ಪಟ್ವಿ. ರಾಜ್ ಬಿ ಶೆಟ್ಟಿ ಅವರು ಒಳ್ಳೆ ಅದ್ಭುತ ನಟರು ಹೌದು, ಒಳ್ಳೆ ಬರಹಗಾರರು ಹೌದು, ಡೈರೆಕ್ಟ್ರು ಹೌದು, ಪ್ರೊಡ್ಯೂಸರ್ ಹೌದು. ಹಾಗಾಗಿ ಅವರು ಸಿನಿಮಾಗೆ ನೀವು ಡೈಲಾಗ್ಸ್ ಬರೀತಿದ್ದೀರಿ ಅಂದಾಗ ಏನನ್ನಿಸ್ತು ನಿಮಗೆ?
ಸರ್, ಅದು ನಮ್ಮ KD cinema co director Ravi Saranga ಅಂತ ಅವರೇ ಡೈರೆಕ್ಟ್ರು ಮಾಡ್ತಿರೋ ಸಿನಿಮಾ ಸರ್ ಅದು. ಯಾಕಂದ್ರೆ KD ಮಾಡುವಾಗಲೇ ನಾವು ಡಿಸ್ಕಸ್ ಮಾಡ್ತಾ ಇದ್ದೋ ಅವ್ರ ಜೊತೆಗೆ ಈ ಥರ ಬರುತ್ತೆ ಹಿಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಬಟ್ ಅದು ನಾನು ಬರಿತೀನಿ ಅಂತಲೂ ಇರಲಿಲ್ಲ ಸರ್ ಅದು. ಅದು ಡಿಸ್ಕಷನ್ ಮಾಡ್ತಾ ಮಾಡ್ತಾ ಮಾಡ್ತಾನೆ ಅದು ಮೂವ್ ಆಗಿದ್ದದು. ಆಮೇಲೆ ರಾಜ್ ಸರ್ಗೆ ನಾನು ಗರುಡಗಮನ ಡೈಹಾರ್ಡ್ ಫ್ಯಾನು. ನಾನು ಫಸ್ಟ್ ಟೈಮ್ ಮೀಟ್ ಮಾಡಿದಾಗಲೂ ಅವ್ರಿಗೆ ಅದೇ ಹೇಳಿದೆ. ಫಸ್ಟು ನಾನು ಸ್ಕ್ರಿಪ್ಟ್ ಡೈಲಾಗ್ ರೀಡಿಂಗ್ ಕೊಟ್ಟೆ. ಕೊಟ್ಟಿದ ತಕ್ಷಣ ತುಂಬ ಚೆನ್ನಾಗಿದೆ, ನಾನು ರೀಸೆಂಟಾಗಿ ಕೇಳಿರೋದ್ರಲ್ಲಿ ಒಂದು ಬೆಸ್ಟ್ ರೈಟಿಂಗ್ ಇದು ಅಂತ ಅಂದರು. ಅದು ಒಂಥರ ನನಗೆ ಖುಷಿ. ಯಾಕಂದರೆ ನಾನು ಗರುಡಗಮನ ಸಿನಿಮಾ ನೋಡಿ ವೀರೇಶ್ ಥಿಯೇಟ್ರಲ್ಲಿ ಪಾರ್ಕಿಂಗಲ್ಲಿ ಅರ್ಧ ಗಂಟೆ ಗಾಡಿ ಎತ್ತಿರಲಿಲ್ಲ ನಾನು. ಏನು ಸಿನಿಮಾ ಇದು ಅಂದರೆ ಬೇರೆ ಥರ ನರೇಷನ್ನು, ಬೇರೆ ಥರ ಪರ್ಫಾರ್ಮೆನ್ಸು, ಆಮೇಲೆ ಇವ್ರು ಹಿಂಗೆ ಇಷ್ಟು ಮಾಸಾಗಿ ಕಾಣಿಸ್ಕೊಳ್ಳ, ಆದರೆ ಅವ್ರಿಗೆ ಅವರೇ ತಗೊಂಡಿದ್ದ ಚಾಲೆಂಜ್ ಅಲ್ಲ ಸರ್ ಅದು. ಆ ಚಾಲೆಂಜು ನಮ್ಗೆ ಇನ್ಸ್ಪೈರ್ ಮಾಡುತ್ತೆ. ನಾನು ಅವ್ರಿಗೂ ಅದೇ ಹೇಳಿದೆ, ನಿಮ್ಮ ಸಿನಿಮಾ ಬರೀಬೇಕು ಅನ್ನೋದೇ ನನಗೆ ಖುಷಿ ವಿಷಯ ಅಂತ ಅಂದ್ಬಿಟ್ಟು. ಸಸ್ಪೆನ್ಸ್ ಥ್ರಿಲ್ಲರು. ಆಮೇಲೆ ರಾಜ್ ಬಿ ಶೆಟ್ಟಿ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್, ತುಂಬ ಚೆನ್ನಾಗಿ ಕಾಣ್ತಾರೆ. ಒಬ್ಬ ಪೊಲೀಸ್ ಆಫೀಸರ್ ಆಗಿ, ಒಂದು ಇನ್ವೆಸ್ಟಿಗೇಷನ್ ಆಫೀಸರ್ ಆಗಿ ತುಂಬ ಚೆನ್ನಾಗಿ ಕಾಣ್ತಾರೆ ಸರ್.
ಅವರು ಕೂಡ ಇತ್ತೀಚೆಗೆ ನಮ್ಮ ಕನ್ನಡ ಚಿತ್ರರಂಗವನ್ನು ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡೋಗುವಂಥ ಕಾರ್ಯ ಮಾಡ್ತಿದ್ದಾರೆ. ಮಲಯಾಳಂಗೆ ಒಂದು ರೌಂಡೆಲ್ಲ ಹೋಗಿ ಬಂದರು. ಮೋಸ್ಟ್ ಬ್ಯುಸಿಯೆಸ್ಟ್ ಆ್ಯಕ್ಟರ್ ಕೂಡ ಹೌದು.
ಅದೇ ನಮಗೆ ಸಿಗಿ ಅಂತ ಅಷ್ಟೇ. ರಾಜಣ್ಣ ನಮಗೆ ಸಿಗಿ ರಾಜಣ್ಣ.
ರಾಜಣ್ಣ ನಮ್ಮ ಕನ್ನಡದ ಆಸ್ತಿ, ಯಾವಾಗಲೂ ನಮ್ಮಟ್ಟಿಗೆನೇ ಇರ್ತಾರೆ, ಅಫ್ಕೋರ್ಸ್ ಅದು.
ಖಂಡಿತ ಖಂಡಿತ ಸರ್. ಆಮೇಲೆ ಅವರು ತುಂಬ ಸಿಂಪಲ್ಲು, ಕೆಲಸದಲ್ಲಿ ಹಂಬಲ್ಲು. ಹೇಳಿದ್ನಲ್ಲ ಸರ್ ನಾನು, ಅವರು ಯಾರೋ ಕೆಲಸ ಮಾಡ್ತಾರೆ ಅವ್ರ ಜೊತೆಗೆ ಸೇರ್ಕೊಬಿಡ್ತಾರೆ ಅವರು. ಯಾರೋ ಒಬ್ಬ ಲೈಟ್ ಬಾಯ್ ಇಲ್ಲಿಂದ ಅಲ್ಲಿಗೆ ಹೋಗ್ತಾ ಇರ್ತಾನೆ, ಆ ಲೈಟ್ ಎತ್ಕೊಂಡು ಹೋಗ್ಬಿಡ್ತಾರೆ ಅವರು. ಆ ಥರ ನಮಗೆ ಒಂಥರ ಆಶ್ಚರ್ಯ, ಈ ಥರನೂ ಮೂವ್ ಆಗ್ತಾರೆ ಹೀರೋಗಳು ಸ್ಪಾಟಲ್ಲಿ ಅಂತ ಅಂದ್ಬಿಟ್ಟು ಅದು ತುಂಬ ಖುಷಿ ಸಿಗುತ್ತೆ ಸರ್. ಆಮೇಲೆ ರೈಟಿಂಗಲ್ಲಿ ಏನೇ ಬಂದ್ರೂ ಚೆನ್ನಾಗಿ ಡಿಸ್ಕಸ್ ಮಾಡ್ತಾರೆ ಅವರು. ನಮಗೆ ಆ ಡೈರೆಕ್ಟ್ರು ರವಿ ಅವರು, ಆಮೇಲೆ ರಾಜ್ ಬಿ ಶೆಟ್ಟಿ ಅವರು, ಆ ಡಿಸ್ಕಷನ್ ಎಲ್ಲ ಚೆನ್ನಾಗಿರುತ್ತೆ. ಆಮೇಲೆ ಆ ಸಿನಿಮಾ ಮ್ಯೂಸಿಕ್ ಮಾಡಿಸಿರೋದು ಪ್ರೇಮ್ ಸರ್ರೇನೆ, ಅದು ನಮಗಿನ್ನೂ ಖುಷಿ ವಿಷಯ. ಯಾಕಂದರೆ KD ಇವಾಗ ಏನು ಮ್ಯೂಸಿಕ್ ಬರ್ತಿದೆ, ನೆಕ್ಸ್ಟ್ ರಕ್ಕಸಪುರದವಳು ಬರ್ತಾ ಇದೆ, ಆ ಥರ ಒಂದು ಪ್ಯಾಕೇಜ್ ಸಿನಿಮಾ ಸರ್ ಅದು.
ಒಂದು ಕಡೆ ರಕ್ಕಸಪುರದವಳು ಸಿಕ್ಕಾಪಟ್ಟೆ ಮಾಸ್ ಟೈಟಲ್ಲು, ನೀವು ಕ್ರಾಂತಿ ಮಾಸ್ ಹೆಸರು. ಆ ಕಡೆ ರಾಜ್ ಬಿ ಶೆಟ್ಟಿ ಅವರು ಇತ್ತೀಚೆಗೆ ಒಬ್ಬ ಮಾಸ್ ಆ್ಯಕ್ಟರ್ ಆಗಿ ಎಮರ್ಜ್ ಆಗಿದ್ದಾರೆ, ಗುರುತಿಸ್ಕೊಂಡಿದ್ದಾರೆ. ಹಾಗಾಗಿ ಎಲ್ಲ ಸೇರಿ ಡಬಲ್ ಮಾಸು ತ್ರಿಬಲ್ ಮಾಸ್ ಆಗ್ಬೋದು.
ಇಲ್ಲ, ತ್ರಿಬಲ್ ಮಾಸ್ ಎಲ್ಲ ಇಲ್ಲ ಕಷ್ಟ ಸರ್. ಆದರೆ ಒಬ್ಬ ಪೊಲೀಸ್ ಆಫೀಸರ್ ಪಾತ್ರಕ್ಕೆ ಯಾವ ಥರ ಇರಬೇಕೋ ಆ ಥರ ಹೋಗುತ್ತೆ ಸರ್. ಒಂದು ಗುಡ್ ನರೇಷನ್ ಸ್ಕ್ರಿಪ್ಟ್ ಸರ್ ಅದು, ತುಂಬ ಚೆನ್ನಾಗಾಗುತ್ತೆ. ಯಾಕಂದರೆ ಹೆವಿ ಓವರ್ ಕಮರ್ಷಿಯಲ್ಲು ಇರೋದಕ್ಕಾಗಲ್ಲ ಅದು. ಆ ಪಾತ್ರಗಳು ಆ ಥರ ಮೂವ್ ಆಗಬೇಕಾಗುತ್ತೆ. ತುಂಬ ನೈಜ ಘಟನೆಗಳು, ನೈಜ ನಾವೇನೋ ನಮ್ಮೂರಲ್ಲಿ ನಡೀತಿದೆ ಈ ಕತೆ, ಆ ಥರ ಮೂವ್ ಆಗೋವಂಥ ಕತೆ ಸರ್ ಅದು.
ರಾಜ್ ಬಿ ಶೆಟ್ಟಿ ಅವ್ರನ್ನ ನೀವು ಭೇಟಿ ಆದಾಗ ಅವ್ರ ಜೊತೆ ಅವರ ಲವರ್ ಇರ್ತಿದ್ರಾ?
ಲವರ್ ಇದ್ದಾರಾ ಸರ್ ಅವ್ರಿಗೆ?
ಸರ್, ಅವ್ರು ಶ್ವಾನ ಪ್ರಿಯರು ಸರ್. ಯಾವಾಗಲೂ ಒಂದು ಶ್ವಾನವನ್ನು ಜೊತೆಯಲ್ಲೇ ಇಟ್ಕೊಂಡಿರ್ತಾರೆ ಅವ್ರು ಎಲ್ಲಿಗೋದ್ರೂ. ಲಕ್ಷ್ಮಿ ಅಂತಕ್ಕಂಥದ್ದು ಯಾವಾಗಲೂ ಅವ್ರ ಜೊತೆನೇ ಇರುತ್ತೆ ಅದು. ಅವ್ರ ಊರಲ್ಲೂ ಒಂದು ಏಳೆಂಟೇನೋ ಇದೆಯಂತೆ ಹೇಳ್ತಾ ಇದ್ರು ಅವರು.
ನಾವು ಹೋಗಿದ್ವಿ, ಮಂಗ್ಳೂರಿಗೆ ಹೋಗಿದ್ದು, ಆಗಲೂ ಇದ್ರ ಜೊತೆಗೆ ಇದ್ದೇ ಇರುತ್ತೆ ಸರ್. ಅಂದರೆ ಅವ್ರಿಗೇನೋ ಒಂದು ಪ್ರೀತಿ, ಯಾರೂ ನೋಡದೇ ಇರೋ ಕಡೆ ಅವ್ರು ನೋಡ್ತಾರಲ್ಲ ಅನ್ನೋದೇ ಖುಷಿ ವಿಚಾರ ಸರ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.